So hi guys, ಎಲ್ಲರಿಗೂ welcome back again PK pigeon YouTube channel. Guys, ನಮ್ಮ ಚಾನಲ್ ಏನು ಯಾರಾದರೂ ಹೊಸಬ್ರು ನೋಡ್ತಾ ಇದ್ದಾರೆ, ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸೊ ಸಪೋರ್ಟು ತುಂಬ ಚೆನ್ನಾಗಿ ಸಿಗ್ತಾಯಿದೆ. ಸೊ ಹೇಳೋಕ್ಕಾಗಲ್ಲ, ಇನ್ನೂ ಇದೇ ರೀತಿ ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ಸೊ ಇನ್ನು ಇದೇ ರೀತಿ ಇನ್ನೂ ಬೆಳಿಬೇಕು, ಇನ್ನೂ ಸಪೋರ್ಟು ಇನ್ನೂ ಸಾಕಾಗಿದ್ದು ಸಾಕಾಗಲ್ಲ, ಇನ್ನೂ ಬೆಳಿಬೇಕು. ಸೊ ಇವತ್ತೊಂದು ಫ್ರೀ ಪ್ಲೇ ವಿಡಿಯೋ ಹಾಕ್ತೀನಿ. ಸೊ ಅದಕ್ಕಿಂತ ಮುಂಚೆ ಒಂದು ಮೂರು ಅಕ್ಕಿ ಕಳ್ಳ ಮಾಡೋಕ್ಕೈತೆ. ಆ ಅಕ್ಕಿನ ಕಳ್ಳ ಮಾಡೋಕ್ಕೆ ಹಾಕ್ಬಿಟ್ಟು ಸೊ ಒಂದೇ ಸತಿ ಸಿಗ್ತೀನಿ, ಬನ್ನಿ ಗೈಸ್. ಓಕೆ ಗೈಸ್, ಅಕ್ಕಿನ ಕಳ್ಳ ಮಾಡೋಕೆ ಹಾಕಿದ್ದೀನಿ. ಸೊ ಇದು ಒಂದು ಗಂಡು ಸಪ್ರೇಟು, ಅದೆರಡು ಫಿಮೇಲ್ಗಳು, ಅದು ಕಚ್ಚಾಡಲ್ಲ, ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟ್ ಹಾಕಿದ್ದೀನಿ. ಸೊ ಇವತ್ತು ಎಲ್ಲರಿಗೂ ಒಂಥರ ಅಂದರೆ ಏನಂದರೆ ಒಂಥರ ಸೈಕ್ ಆಗಿರ್ಬೇಕು ಎಲ್ಲರಿಗೂ. ಸೊ ಇವತ್ತು ಫಸ್ಟು ಹೊಸ ಅಕ್ಕಿಗಳು ಹಾಕ್ತಾ ಪಟ್ಟಗಳಾಗ್ತಾಯಿದೆ. ಇವತ್ತೇನು ದೊಡ್ಡ ಅಕ್ಕಿಗಳು ಹಾಕಿದ್ದೀನಿ ಅಂತ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ. ಸೊ ಇದು ಇವು ಅಕ್ಕಿ ಆರ್ಸ್ಕೊಳಕ್ಕೆ ತಗೊಂಬಂದಿರೋ ಅಕ್ಕಿಗಳು. ಸೊ ಇದು ಗಂಡು. ಸೊ ದಿನ ಪಟ್ಟ ಇದು ಒಂದು 7 ಗಳ್ಳಿ 8 ಗಳ್ಳಿ ಪಟ್ಟ ಇದು. ಸೊ ಇವಾಗ ಹೊಸ ಅಕ್ಕಿ ಹಾಕಿದ್ದೀನಿ. ಸೊ ಇವಾಗ ಇದು ಯಾವಾಗ ಇಳಿಸ್ತೀನಿ ಅಂದರೆ, ಸೊ ಮಧ್ಯಾಹ್ನ ಒಂದು 1 ಗಂಟೆ 2 ಗಂಟೆ ಆದಮೇಲೆ ಆಮೇಲೆ ಇಳಿಸೋಣ. ಸೊ ಇವಾಗ ಪಟ್ ಅಂತ ಕೆಳಗಡೆ ಹೋಗ್ಬಿಟ್ಟು ರಪ್ಪ ಅಂತ ಸಿಗ್ತೀನಿ, ಬನ್ನಿ ಗೈಸ್. ಸೊ ಆಮೇಲೆ ಸ್ನಾನಕ್ಕೆ ಬಿಡ್ಬೇಕು ಅಕ್ಕಿಗಳು. ಅಕ್ಕಿಗಳು ಒಂದೇ ಸತಿ ಸ್ನಾನಕ್ಕೆ ಬಿಟ್ಟಾಗ ಅವಾಗೇ ಸಿಗ್ತೀನಿ, ಬನ್ನಿ ಗೈಸ್. ನೋಡ್ಬೋದು ಅಕ್ಕಿ ಒಂದು ಸ್ವಲ್ಪ ದೂರದಿಂದ ಎತ್ಕೊಂಬರೋಣ ಅಂತ ಒಂದು ಕಿಲೋಮೀಟ್ರು ಒಳಗೆ ಒಂದು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ, ಅಷ್ಟು ದೂರ ಎತ್ಕೊಂಡ್ಬಂದಿದ್ದೀನಿ ಇವಾಗ. ಸೊ 1-2 ಕಿಲೋಮೀಟ್ರ್ ಐತೆ ದಾವಡಿ. ಸೊ ಅಕ್ಕಿ ಎತ್ಕೊಂಡ್ಬಂದಿದ್ದೀನಿ. ಸೊ ಅಕ್ಕಿನ ಆರ್ಸೋಣ, ನೋಡೋಣ ಏನು ರಿಸಲ್ಟ್ ಕೊಡುತ್ತೆ ಅಂತ. ಸೊ ಒಂದು ಸ್ವಲ್ಪ ದೂರದಿಂದ ಬಿಟ್ಟರೆ ಅಕ್ಕಿ ಮನೆ ಹುಡ್ಕುತ್ತೆ, ಮನೆ ಹುಡ್ಕೊಂಡು ಹೈಟ್ ಆಗುತ್ತೆ. ಸೊ ನೋಡೋಣ ಬನ್ನಿ, ಅಕ್ಕಿನ ಬಿಡೋಣ. ಅಕ್ಕಿ ಬಿಟ್ಬಿಟ್ಟು ಆಮೇಲೆ ನೋಡೋಣ. ಸೊ ಬಿಟ್ಟಾಯ್ತು ನೋಡಿ ಅಕ್ಕಿ, ಅಕ್ಕಿ ಬಿಟ್ಟಾಯ್ತು. ಸೊ ಸೀದಾ ಮನೆ ಕಡೆಗೆ ಹೋಗುತ್ತಂತ ನನ್ನ ಉಯ್ ಗುರು ನೋಡಿ ಶಿಖರ ನೋಡಿ ಅಲ್ಲಿ ಬರ್ತೈತೆ ಅಕ್ಕಿ. ನೋಡಿದ್ರಲ್ಲ ಗೈಸ್, ಉಯ್ಯ್ ಗುರು ನೋಡಿ ಶಿಖರ ಅಟ್ಟಾಡ್ಸೈತೆ ಒಳಗೆ ಅದಕ್ಕೆ. ಸೊ ಬನ್ನಿ ಗೈಸ್, ಬೇಗ ದಾವಡಿ ಹತ್ರ ಹೋಗ್ಬಿಟ್ಟು ನೋಡೋಣ ಎಷ್ಟೊತ್ತಿಗೆ ಬರುತ್ತೆ ಮನೆ ಮೇಲೆ. ಸೊ ದಾವಡಿ ಹತ್ರ ಹೋಗೋಣ, ಸೊ ಬೇಗ ಬನ್ನಿ.
ಸೊ ಓಕೆ ಗೈಸ್, ಅಕ್ಕಿ ಬಂದೈತೆ ಫೈನಲಿ. ಸೊ ಮೂರು ಅಕ್ಕಿನ ಕಳ್ಳ ಮಾಡೋಕೆ ಹಾಕಿದ್ದೀನಿ. ಸೊ ಜಸ್ಟ್ ಇವಾಗೆ ಬಂದುಬಿಟ್ಟು ಆರಿಸ್ಬಿಟ್ಟು, ಸೊ ಅಲ್ಲಿ ನೋಡ್ಬೋದು, ಅಕ್ಕಿ ಫೈನಲಿ ಮನೆ ಹತ್ರ ಬಂದೈತೆ. ಸೊ ಅಕ್ಕಿನ ಎಲ್ಲ ಅಕ್ಕಿನ ಒಳಗಡೆ ಇಳಿಸೋಣ. ಸೊ ಇವಾಗ ಅಂದರೆ ಸೊ ಓಕೆ ಗೈಸ್, ಫೈನಲಿ ದಾವಡಿ ಒಳಗಡೆ ಬಂದಾಯಿತು. ಸೊ ಇವಾಗ ಫಸ್ಟ್ ಕೆಲಸ ಏನಂದರೆ ಅಕ್ಕಿಗಳಿಗೆ ಫಸ್ಟು ಇಳಿಸ್ಕೊಬೇಕು ಕೆಳಗಡೆ. ಸೊ ಮಧ್ಯಾಹ್ನನೇ ಬಂತು, ಆವಾಗೇ ಬಂತದು. ಸೊ ಕೋಳಿ ಮರಿ, ಎರಡು ಕೋಳಿ ಮರಿನೂ ಹೋಯ್ತು, ಕಳೆದೋಯ್ತು ಅದು. ಅಂದರೆ ಇಲಿ ಇಟ್ಕೊಂಡೋಯ್ತು. ಸೊ ಇವಾಗ ಪಟ್ ಪಟ್ ಅಂತ ಎರಡು ಮೇಲೆ ಎತ್ಬಿಟ್ಟು ಅಕ್ಕಿಗಳನ್ನ ಇಳಿಸ್ಕೊಂಡು ಬನ್ನಿ ಗೈಸ್ ಬೇಗ. ಸೊ ಓಕೆ ಗೈಸ್, ನೋಡ್ಬೋದು, ಪಟ್ಟ ಫೈನಲಿ ಬಂದೋಯ್ತು ನೋಡಿ. ಎಷ್ಟು ಒಂದು 2 ಕಿಲೋಮೀಟ್ರಿಂದ 2 ಕಿಲೋಮೀಟ್ರನೇ ಇತ್ತು, ಅಲ್ಲಿಂದ ಬಿಟ್ಟೆ ನಾನು. ಸೊ ಫೈನಲಿ ಪಟ್ಟ ಬಂದೈತೆ. ಸೊ ಇವತ್ತು ಬಂದುಬಿಟ್ಟು ಹೊಸ ಹಕ್ಕಿಗಳು ಹಾಕಿದ್ದೀನಿ. ಸೊ ಒಂದು ತಾರ, ಒಂದು ಸಬ್ಜಾ, ಇದೊಂದು ಮಕ್ಷಿ. ಮಕ್ಷಿನ ಯಾವುದು ಇದು? ಧೂಮಾರ್ ಎಗ್ದಾರ್ ಇದು. ಯಾವುದೋ ಗೊತ್ತಾಗ್ತಾಯಿಲ್ಲ ಗೈಸ್, ಗೊತ್ತಾದರೆ ಕಮೆಂಟ್ ಮಾಡಿ. ಸೊ ಪಟ್ ಪಟ್ಟ ಇಳಿಸ್ಕೊಂಡ್ಬಿಟ್ಟು ಕೆಳಗಡೆ ಹೋಗ್ಬಿಟ್ಟು ಸಿಗ್ತೀನಿ ರೀ guys. So okay guys, finally ಎಲ್ಲ ಅಕ್ಕಿನೂ ಇಳಿಸ್ಕೊಂಡಾಯ್ತು. ಸೊ ಎರಡು ಅಕ್ಕಿ ಅಲ್ಲಿ ಹೋಗಿದ್ದಾವೆ. ಸೊ ಇಲ್ಲೊಂದು ಅಕ್ಕಿ ಇದು, ಇದಕ್ಕೆ ರೆಕ್ಕೆ ಆಯ್ತಾ. ಇದು ಹೊಸ ಅಕ್ಕಿ, ಇವತ್ತು ಹಾಕಿರೋದು ಕಳ್ಳಕ್ಕೆ. ಸೊ ಕೆಳಗಡೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ ಬನ್ನಿ ಗೈಸ್ ಬೇಗ. ಸೊ ಓಕೆ ಗೈಸ್, ಫೈನಲಿ ಕೆಳಗಡೆ ಬಂದೆ. ಸೊ ಇವಾಗ ಒಂದು ಸ್ವಲ್ಪ ಎರಡು ಅಕ್ಕಿನ ಆಚೆ ಬಿಡೋಣ, ಯಾಕೆಂದರೆ ಒಂದು ಎರಡು ಜೊತೆ ಆಚೆ ಬಿಡೋಣ. ಇವೆರಡು ಜೊತೆ ಇನ್ನೂ ಮೊಟ್ಟೆ ಇಕ್ಕದೈತೆ, ಅದಕ್ಕೋಸ್ಕರ ಸ್ವಲ್ಪ ನೋಡೋಣ, ಆಚೆ ಬಿಡೋಣ, ಕ್ರಾಸಿಂಗ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಯಾವುದು ಈ ಕಡೆ ಇದೊಂದು ಜೊತೆ ಐತೆ. ಇದೊಂದು ಮಕ್ಷಿ ತಿರೋದು, ಮಕ್ಷಿಯಲ್ಲಿ ಮಕ್ಷಿ ಇಲ್ಲೈತೆ. ಇವಾಗ ಎರಡು ಜೊತೆ ಮಾಡೋದು, ಸುಮ್ಮನೆ ಬಿಡೋಣ ಹೊರಗಡೆ, ಅಂದರೆ ಗುಮಾಯಿಸ್ಲಿ ಸ್ವಲ್ಪ. ಸೊ ಗೈಸ್, ನಿನ್ನೆ ನೀರೇ ಕೊಟ್ಟಿಲ್ಲ, ಅದಕ್ಕೋಸ್ಕರ ಎಲ್ಲ ನೀರು ಕುಡಿತಾ ಇದ್ದಾವೆ. ಸೊ ಬೇಗ ಬೇಗ. ಸೊ ಟೋಟಲ್ ಇವಾಗ ಒಂದು 6 ಅಕ್ಕಿ ಬಿಟ್ಟಿದ್ದೀನಿ ಆಚೆ. ಸೊ ಗುರು ನೋಡಿ, ಈ ಥರ ನೋಡಿ ಬರುತ್ತೆ ನೋಡಿ ಇವಾಗ ನೋಡಿ.
ಆಮೇಲೆ ಇವಾಗ ಇಷ್ಟೇ ಹಾಕಿ ಸಾಕು ಆಚೆ. ಇನ್ನು ಅದನ್ನು ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ಸಿಗ್ತೀನಿ ಗೈಸ್. ಸೊ ಗೈಸ್, ತಾರ ನೋಡ್ಬೋದು, ಇಳಿಯೋಕ್ಕೆ ನೋಡ್ತೈತೆ. ಸೊ ಇವೆಲ್ಲ ಹೊಸ ಹಕ್ಕಿಗಳು, ಕಲ್ಲಾಗ ಹಾಕಿರೋದು ಹೊಸ ಹಕ್ಕಿಗಳು. ಸೊ ಇವಾಗ ಫೈನಲಿ ಆರು ಹಕ್ಕಿ ಆಚೆ ಬಿಟ್ಟಿದ್ದೀನಿ. ಸೊ ಪಟ್ಟ ನೋಡಿ, ಪಟ್ಟ ಮೇಲೆ ಐತೆ. ಆಮೇಲೆ ಇಲ್ಲೊಂದು ಸಬ್ಜ ಐತೆ, ಸಬ್ಜ. ಸೊ ಪಟ್ ಪಟ್ ಅಂತ ಬೇಗ ಇಳಿಸ್ಕೊಂಡ್ಬಿಟ್ಟು ಆಮೇಲೆ ಸಿಗ್ತೀನಿ ಬನ್ನಿ ಗೈಸ್ ನಿಮಗೆ. ಸೊ ಗೈಸ್, ತಾರ ನೋಡ್ಬೋದು, ಇವೆರಡು ಜೊತೆ ಇದು. ಸೊ ಇವಾಗ ಇದು ಮೊಟ್ಟೆ ಬಂದೈತೆ, ಬಂದಿರ್ಬೋದು ನನಗೆ ಅನ್ಸೋ ಮಟ್ಟಲ್ಲಿ ಮೋಸ್ಟ್ಲಿ. ಸೊ ನೋಡೋಣ ಆದಷ್ಟು ಬೇಗ. ಇನ್ನೂ ಎರಡು ಅಕ್ಕಿ ಅಲ್ಲೇ ಮೇಲ್ಗಡೆನೇ ಐತೆ. ಸೊ ಗುರು ರೆಕ್ಕೆ ಬಂದ್ಬಿಟ್ಟೈತೆ, ಅದಕ್ಕೋಸ್ಕರ ಆಡ್ತೈತೆ ಅಣ್ಣನು. ನೋಡಿ, ಇವನಲ್ಲ ಅವಳು ಹೆಣ್ಣದು. ಸೊ ಬೇಗ ಇಳಿಸ್ಕೊಂಡ್ಬಿಟ್ಟು ಸಿಗ್ತೀನಿ ಒಂದೇ ಸತಿ guys. So okay guys, finally ಈ ಥರ ಬಂದೈತೆ. ಸೊ ಇದನ್ನ ಸ್ವಲ್ಪ ತಾರ ಒಂದು ಸ್ವಲ್ಪ ಹಿಡ್ಕೊಂಡು ತೋರಿಸ್ತೀನಿ, 10 ನಿಮಿಷ. ಸೊ ಗೈಸ್ ನೋಡ್ಬೋದು, ಫುಲ್ಲು ಬ್ಲೂ ಶೇಡು. ಇದನ್ನು ಒಂದು ಸ್ವಲ್ಪ ಆರ್ಸೋಣಂತ ಇಟ್ಕೊಂಡಿದ್ದೇನೆ. ಸ್ವಲ್ಪ ಜೊತೆ ಮಾಡೋದಕ್ಕೂ ಇದು ಸ್ವಲ್ಪ ಮಸ್ತಿಲಿಲ್ಲ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ಇದು. ಸೊ ಸ್ನಾನಕ್ಕೆ ಬಿಡೋಣ ಅಂದ್ಕೊಂಡೆ, ಸೊ ಬೇಡ ಅಂತ ಮೊನ್ನೆನೇ ಬಿಟ್ಟಿದ್ದೀನಿ ಸ್ನಾನಕ್ಕೆ. ಸೊ ನೋಡ್ಬೋದು, ಫುಲ್ಲು ಬ್ಲೂ ಶೇಡ್ ಇರುತ್ತೆ ಕಣ್ಣು. ಸೊ ಅಕ್ಕಿ ಫ್ರೀಯಾಗಿ ಬಿಟ್ಟಿದ್ದೀನಿ ಇವಾಗ. ಸೊ ಓಕೆ ಗೈಸ್, ಫೈನಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ವಿಡಿಯೋ ತುಂಬ ಲಾಂಗ್ ಆಯಿತು, ಸೊ ಬೇಜಾರು ಮಾಡ್ಕೊಬೇಡಿ. ಸೊ ಇನ್ನೂ ಇದೇ ರೀತಿ ಒಳ್ಳೆ ಒಳ್ಳೆ ಕಂಟೆಂಟ್ ತರ್ತಾ ಇರ್ತೀನಿ. ಸೊ ಇವತ್ತೊಂದು ಟಾಪಿಕ್ ಬಂದು ಫ್ರೀ ಪ್ಲೇ ವಿಡಿಯೋ ಆಯಿತು. ಸೊ ಅಕ್ಕಿ ಬಿಟ್ಟೆ, ಅಕ್ಕಿ ಬಂತು ಮನೆಗೆ.
ಗುರು ಸಿಕ್ಕರಾಗ ಇಲ್ಲಿ ಸ್ವಲ್ಪನೇ ಮಿಸ್ಸಿಂಗು. ಇವತ್ತು ಹೋಗಿದ್ದಿದ್ರೆ ಅಷ್ಟೇ ಅಕ್ಕಿ. ಸೊ ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನಮ್ಮ ಚಾನಲ್ ನಿನ್ನೆ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ನನಗೊಂದು ಅರ್ಥ ಆಗ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಆ ಥರ ಮಾಡೋಕೆ ಹೋಗ್ಬೇಡಿ. ಸೊ ಆ ಥರ ಮಾಡಿದ್ರೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಆಗಲ್ಲ. ಸೊ ಇನ್ನೂ ಇದೇ ರೀತಿ ಸಪೋರ್ಟ್ ಕೊಡ್ತಾ ಇದೆ ಅಂತ ಹೇಳ್ತಾ, ಸೊ ಇಲ್ಲಿಗೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಟೇಕ್ ಕೇರ್ ಅಂದ ಗೈಸ್, ಬಾಯ್.